Hello, welcome to Ammi's kitchen. ಇವತ್ತು ತುಂಬ ಒಳ್ಳೆಯದೊಂದು ಬೂತಾಯಿದು ಪುಳಿಮುಂಚಿ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಫಸ್ಟಿಗೀಗ ಒಂದು ಕಿಲೋ ಬೂತಾಯಿನ ತಗೊಂಡಿದ್ದೀನಿ. ಕ್ಲೀನ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಎರಡು ಸ್ಪೂನು ಕೊತ್ತಂಬರಿ, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹುಳಿ. ಹುಣಸೆ ಹುಳಿ ಕಮ್ಮಿ ಮಾಡ್ಕೊಳ್ಬೇಡಿ, ಜಾಸ್ತಿನೇ ಇರಲಿ, ಟೇಸ್ಟಿಯಾಗಿ ಸಿಗುತ್ತೆ. ಮತ್ತು ಒಂದು ಸ್ಪೂನು ಅರಿಶಿನ ಪೌಡ್ರು, ಮತ್ತು ಒಂದು ಏಳು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಇದು ಖಾರ ಇಲ್ಲ ಜಾಸ್ತಿ, ಒಂದು ಏಳು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು, ನೈಸ್ ರುಬ್ಬುವಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ರುಬ್ಬಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಒಂದೆರಡು ಸಣ್ಣ ಕಟ್ ಮಾಡಿ ಈರುಳ್ಳಿ ತಗೊಂಡಿದ್ದೀನಿ. ಫುಲ್ಲು ಸಣ್ಣ ಕಟ್ ಮಾಡ್ಕೊಳ್ಳಿ. ಎರಡು ಟೊಮೊಟೊ ಹಣ್ಣು, ಇದು ಹುಳಿ ಟೊಮೊಟೊ ತಗೊಂಡಿದ್ದೀನಿ, ಎರಡು ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು, ಕರಿಬೇವು ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ಬೇಡ, ತುಂಬ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ಪೂನು ಜೀರಗ, ಒಂದು ಅರ್ಧ ಲಿಂಬೆಹಣ್ಣು, ಮತ್ತು ಉಪ್ಪು. ಉಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಉಪ್ಪು ಹಿಡಿಯುತ್ತೆ. ಒಂದೀಗ ಎರಡೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಈ ಕಪ್ಪಲ್ಲಿ ಆಯಿಲ್, ಆಯಿಲ್ ಮಿಸ್ ಮಾಡ್ಕೊಳ್ಬೇಡಿ, ಹಾಕ್ಕೊಳ್ಳಿ. ಈಗ ರುಬ್ಬಿದ ಮಸಾಲ, ಮಸಾಲನ್ನೆಲ್ಲ ಹಾಕ್ಕೊಳ್ಬೇಡಿ, ಫಸ್ಟಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನಾನು ಮೂರು ಸ್ಪೂನ್ ಹಾಕ್ಕೊಂಡು ಒಂದು ಸಲ ಕಲಿಸ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಈಗ ಏಳು ಮೆಣಸು ಹಾಕ್ಕೊಂಡು ರುಬ್ಬಿರೋದು. ಈಗ ಮಸಾಲ ಸಾಕಾಗಿಲ್ಲ, ಅದಕ್ಕೆಲ್ಲ ಮಸಾಲ ಹಾಕ್ಕೊಂಡು ಅದೇ ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಈ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಫುಲ್ಲು. ಜಾಸ್ತಿ ಗಟ್ಟಿದ್ರೆ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಮತ್ತೆ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಗಟ್ಟಿ ಇದೆಯಲ್ಲ, ಅದಕ್ಕೆ ಮತ್ತೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಮತ್ತೆ ಕಲಕಿಸ್ತಾ ಇದ್ದೀನಿ. ಈ ರೀತಿ ಕಲಕಿಸಿ ನೋಡ್ಕೊಳ್ಳಿ ಉಪ್ಪೆಲ್ಲ, ಹುಳಿ ಉಪ್ಪೆಲ್ಲ. ಹುಳಿ ಕಮ್ಮಿ ಇದ್ದರೆ ಮತ್ತೆ ಒಂದು ಸ್ವಲ್ಪ ಅರ್ಧ ಲಿಂಬೆ ಹಾಕ್ಕೊಳ್ಳಿ. ನೋಡಿ, ಈಗ ಕರೆಕ್ಟಾಗಿದೆ. ಈಗ ಎಲ್ಲ ಮೀನು ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಎಲ್ಲ ಮೀನಿಗೆ ಇಟ್ಕೊಳ್ಬೇಕು ಮಸಾಲೆಲ್ಲ, ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾ ಎಲ್ಲ ರೆಸಿಪಿ ಮಾಡೋದೆಲ್ಲ ಫಸ್ಟಿಗೆ ತೋರಿಸುತ್ತೆ. ಆಲ್ ನೋಟಿಫಿಕೇಷನ್ ಕೊಡಿ, ಕಮೆಂಟ್ಸ್ ಮಾಡಿ ಹೇಗಿದೆ ಅಂತ ಮಾಡಿ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಮುಚ್ಚಿಟ್ಟು ಮುಚ್ಚಿ ಆ ರೀತಿಯೇ ಬೇಯಿಸಬೇಕು ಫಸ್ಟಿಗೆ. ಈಗ ಐದು ನಿಮಿಷ ಆಗಿದೆ ನೋಡಿ, ಸ್ವಲ್ಪ ನೀರೆಲ್ಲ ಬತ್ಕೊಂಡಿದೆ.
ನಿಧಾನ ಇಟ್ಕೊಳ್ಳಿ ಗ್ಯಾಸು. ಐದು ನಿಮಿಷ ಆದಮೇಲೆ ಮುಚ್ಚಿ ಓಪನ್ ಮಾಡಿ, ಆಮೇಲೆ ಹಾಗೆ ಮುಚ್ಚೋದು ಬೇಡ, ಹಾಗೇ ನೀರು ಆರೋಕೆ ಬಿಟ್ಬಿಡಿ. ನಿಧಾನ ಇಟ್ಟು ಗ್ಯಾಸು ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು. ನೋಡಿ, ಎಲ್ಲ ನೀರು ಹಾರ್ಕೊಂಡಿದೆ ಈಗ. ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಹೇಗಾಗಿದೆ ಅಂತ, ಸೂಪರಾಗಿ ಬಂದಿದೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಲೈಕ್ ಮಾಡೋಕ್ಕೆ ಹೇಳಿ. ಒಳ್ಳೆ ಒಂದು ರೆಸಿಪಿಯಲ್ಲಿ ನೆಕ್ಸ್ಟ್ ಟೈಮ್ ಬರ್ತೇನೆ. ಬಾಯ್.